ಮತ್ತೆ ನಮ್ಮ ಒಕ್ಕಲಿಗರ ಸಂಘದ ಮೂರು ಜನ ಕಾರ್ಯದರ್ಶಿಗಳು ಮತ್ತೆ ಇನ್ನು ಮೂರು ಜನ ನಿರ್ದೇಶಕರು ಬಂದಿದ್ದಾರೆ. ದಯಮಾಡಿಸಿ ನೀವು ಈ ಭಾಗದಿಂದ ನಮ್ಮ ಕಿಮ್ಸ್, ನೀವು ಒಕ್ಕಲಿಗರ ಸಂಘದಿಂದ ನಾವು ಹಾಸ್ಟೆಲ್ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಜಾಗ ನಾವು ನಮ್ಮ ಸಂಘದಿಂದ ಕೊಡುತ್ತೇವೆ. ನೀವು ಏನಾದರೂ ಮಾಡಿ ಸಂಘದಲ್ಲಿ ಈ ಮುಖಂಡರು ಮಾತಾಡಿ ನಮ್ಮ ಒಕ್ಕಲಿಗರ ಸಂಘದ ವತಿಯಿಂದ ಒಂದು ಹಾಸ್ಟೆಲ್ ನೆರವೇರಿಸಿಕೊಡುತ್ತೇವೆ ಅಂತ ಈ ಸಮಯದಲ್ಲಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳುತ್ತೇನೆ. ಇನ್ನೊಂದು, ತುಂಬಾ ವಿಶಾಲವಾಗಿದೆ. ಒಂದು ಕಾಲೇಜ್ ಇಲ್ಲ, ಸ್ಕೂಲ್ ಇಲ್ಲ. ಇಲ್ಲಿ ನೆರೆದಿರುವಂತಹ ವೇದಿಕೆ ಮೇಲೆ ಇರುವಂತಹ ಮುಖಂಡರೆಲ್ಲ, ಮುಂಭಾಗದಲ್ಲಿ ಸುಮಾರು ಮುಖಂಡರಿದ್ದಾರೆ ಒಕ್ಕಲಿಗರಿಗೆ ಸಹಾಯ ಮಾಡಕ್ಕೆ. ಯಾಕಂದ್ರೆ ಅವರಿಂದಾನೇ ವೇದಿಕೆ ಮೇಲೆ ಮುಂದಿರುವಂತಹ ಮುಖಂಡರೇ ಈ ಜಾಗವನ್ನ ಕೊಂಡುಕೊಂಡು ಬಾಗೇಪಲ್ಲಿ ಚೇಳೂರು ತಾಲೂಕು ಒಕ್ಕಲಿಗರ ಸಂಘಕ್ಕೆ ನೋಂದಣಿಯನ್ನು ಮಾಡಿಸ್ಕೊಟ್ಟಿದ್ದಾರೆ. ಸ್ವಲ್ಪ ಪ್ರಾಬ್ಲಮ್ ಇದ್ದಾಗ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಕನ್ವರ್ಷನ್ ಮಾಡ್ಸಕ್ಕೆ, ಖಾತಾ ಮಾಡ್ಸಕ್ಕೂ ಸಹ ತುಂಬಾ ಸಹಾಯ ಮಾಡಿದ್ದಾರೆ. ಇದರಲ್ಲಿ ನನ್ನ ಕಳಕಳಿ ಮನವಿ ಏನಂತಂದ್ರೆ, ಈ ಜಾಗದಲ್ಲಿ ಮುಖಂಡರೆಲ್ಲ ಒಗ್ಗಟ್ಟಿನಿಂದ ಒಂದು ಕಾಲೇಜನ್ನು ನಿರ್ಮಿಸಬೇಕು. ಕಾಲೇಜು ಇಲ್ಲ ಸ್ಕೂಲು ನಮ್ಮ ಒಕ್ಕಲಿಗರ ಬಡ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಇದೆ. ನಾನು ಈ ಜಾಗದಲ್ಲಿ ಇದರಲ್ಲಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಇದಕ್ಕೆ ನಾನು ಒಂದು ರೂಮನ್ನು ಎಷ್ಟೇ ಆಗಲಿ, ನೀವೆಷ್ಟು ಹೇಳಿದ್ರೆ ಒಂದು ರೂಮ್ದು ಡೊನೇಟ್ ಮಾಡ್ತೀನಿ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಇದೇ ತರ ಎಲ್ಲ ಒಕ್ಕಲಿಗರ ಮುಖಂಡರು ಸೇರಿ ನಮ್ಮ ಭಾಗದ ಒಕ್ಕಲಿಗರ ಬಡ ಮಕ್ಕಳಿಗೆ ಒಳ್ಳೆಯದಾಗಬೇಕು ಅಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ.